ಮೂಡುಬಿದ್ರೆಯ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನವು ಆಯೋಜಿಸಿಕೊಂಡು ಬಂದಿರುವ ಉದ್ಯೋಗ ಮೇಳದ 15ನೇ ಆವೃತ್ತಿಯು ಆಗಸ್ಟ್ 1 ಹಾಗೂ 2ರಂದು ಮೂಡಬಿದ್ರೆಯ ವಿದ್ಯಾಗಿರಿಯಲ್ಲಿ ನಡೆಯಲಿದೆ ಎಂದು ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ವ್ಯವಸ್ಥಾಪಕ ಟ್ರಸ್ಟಿ ವಿವೇಕ್ ಆಳ್ವ ತಿಳಿಸಿದ್ದಾರೆ. ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, 2007ರಲ್ಲಿ ಪ್ರಾರಂಭವಾದ ಆಳ್ವಾಸ್ ಪ್ರಗತಿ ಉದ್ಯೋಗ ಮೇಳವು ವೃತ್ತಿ ಆಕಾಂಕ್ಷಿಗಳಿಗೆ ಸದಾ ಉದ್ಯೋಗಾವಕಾಶಗಳನ್ನು ನೀಡ್ತಾ ಬಂದಿದೆ. ಈ ಮೇಳವು ವಿಶೇಷವಾಗಿ ಗ್ರಾಮೀಣ ಮತ್ತು ಸವಲತ್ತುಗಳಿಲ್ಲದ ವರ್ಗಗಳ ಪ್ರತಿಭೆಗಳಿಗೆ ಉದ್ಯೋಗ ಅವಕಾಶ ಕೊಡಿಸುವ ಮಹತ್ ಕಾರ್ಯವನ್ನ ವ್ಯವಸ್ಥಿತವಾಗಿ ನಡೆಸ್ತಾ ಬಂದಿದೆ. ಇಲ್ಲಿಯವರೆಗೆ ಆಳ್ವಾಸ್ ಉದ್ಯೋಗ ಮೇಳಗಳ ಮೂಲಕ ಒಟ್ಟು 36,151 ಉದ್ಯೋಗಗಳನ್ನು ನೀಡಲಾಗಿದೆ ಹಾಗೂ 61,517 ಅಭ್ಯರ್ಥಿಗಳನ್ನ ವಿವಿಧ ಕಂಪನಿಗಳು ಮುಂದಿನ ಹಂತಕ್ಕೆ ಆಯ್ಕೆ ಮಾಡಿವೆ ಎಂದು ಅಂಕಿಅಂಶ ನೀಡಿದ್ದಾರೆ. ಆಳ್ವಾಸ್ ಪ್ರಗತಿ 2025ರ 15ನೇ ಆವೃತ್ತಿಯ ಉದ್ಘಾಟನೆ ವಿದ್ಯಾಗಿರಿಯಲ್ಲಿ ಬೆಳಗ್ಗೆ 9:30ಕ್ಕೆ ನಡೆಯಲಿದ್ದು, ದಕ್ಷಿಣ ಕನ್ನಡದ ಉಸ್ತುವಾರಿ ಸಚಿವರು ಹಾಗೂ ಕರ್ನಾಟಕ ಸರ್ಕಾರದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವರಾದ ದಿನೇಶ್ ಗುಂಡೂರಾವ್ ನೆರವೇರಿಸಲಿದ್ದಾರೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ರಂಜಿತಾ ಆಚಾರ್ಯ, ಪತ್ರಿಕೋದ್ಯಮ ಮತ್ತು ಸಮೂಹ ಸಂವಹನ ವಿಭಾಗದ ಮುಖ್ಯಸ್ಥ ಪ್ರಸಾದ್ ಶೆಟ್ಟಿ ಹಾಗೂ ಅಮಿತ್ ಶೆಟ್ಟಿ ಉಪಸ್ಥಿತರಿದ್ದರು.
ಎಷ್ಟೋ ಬಾರಿ ನಾವು ನೋಡ್ತೇವೆ, ನಮ್ಮ ಕಡೆಯ ಮಕ್ಕಳು ಸೀದಾ ಉದ್ಯೋಗ ಮೇಳಕ್ಕೆ ಬರುವುದನ್ನು ನಾನು ಗಮನಿಸ್ತೇನೆ. ಈ ಕನ್ಫ್ಯೂಷನ್ ಆಗಬಾರ್ದು, ಮಕ್ಕಳಿಗೊಂದು ಕ್ಲಾರಿಟಿ ಇರಬೇಕು. ಆ ದೃಷ್ಟಿಯಲ್ಲಿ ನಾವು ಈ ಓರಿಯೆಂಟೇಷನ್ ಕಾರ್ಯಕ್ರಮದಲ್ಲಿ ಏನು ರಾಕೆಟ್ ಸೈನ್ಸ್ ಟ್ರೈನಿಂಗ್ ಮಾಡೋದಿಲ್ಲ. ಅಲ್ಲಿ ಮುಖ್ಯವಾಗಿ ಒಂದು ಹೇಗೆ ಸಿದ್ಧತೆ ಮಾಡಬೇಕು, ಹೇಗೆ ಇದರ ಪೂರ್ವತಯಾರಿಗಳು ಮಾಡಬೇಕು. ಯಾಕೆ ಹೇಳಿದರೆ ಒಂದು ಉದ್ಯೋಗ ಮೇಳ ಕೂಡ ಈಗ ಜಾಬ್ ಕೂಡ ಒಂದು ಎಕ್ಸಾಮ್ ಆಗಿ ಸುಮ್ಮನೆ ಕೈ ಬೀಸ್ಕೊಂಡು ಬಂದರೆ ಇದರ ಉಪಯೋಗ ಒಂದು ಒಳ್ಳೆ ರೀತಿಯಲ್ಲಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಸೊ ಈಗಲೇ ಒಂದು 4 ಕಡೆಯಲ್ಲಿ 4 ತಾಲೂಕುಗಳಲ್ಲಿ ಆಲ್ರೆಡಿ ಮಂಗಳೂರಲ್ಲಿ ನಡೆದಾಗಿದೆ, ನಾಳೆ ಉಳ್ಳಾಲಲ್ಲಿದೆ. ನಿನ್ನೆ ಮಂಗಳೂರಲ್ಲಿ ನಮ್ಮ ಶಾಸಕರಾದ ವೇದವ್ಯಾಸ್ ಕಾಮತ್ ಅವರ ನೇತೃತ್ವದಲ್ಲಿ ನಡೀತು, ಟೌನ್ ಹಾಲಲ್ಲಿ ಬಾರಿ ಒಳ್ಳೆ ರೀತಿಯಲ್ಲಿ ನಡೀತು ನಿನ್ನೆ. ಹಾಗೇನೆ ನಾಳ್ದು ಬೈಂದೂರಲ್ಲಿ, 30ಕ್ಕೆ ಕಾರ್ಕಳದಲ್ಲಿ ಕೂಡ ನಡಿಲಿಕ್ಕೆ ಇದೆ, ನಾಳೆ ಉಳ್ಳಾಲದಲ್ಲಿ ಕೂಡ ನಡಿಲಿಕ್ಕೆ ಇದೆ. ಇದರ ಜೊತೆಗೆ ಕಂಪನೀಸನ್ನು ಈ ವರ್ಷ ನಾವು ಮೊದಲೇ ಅವರನ್ನು 14 ತಾರೀಕು ಮುಂಚೆನೇ ಅವ್ರು ರಿಜಿಸ್ಟರ್ ಮಾಡಬೇಕಂತ ನಾವು ಕೇಳ್ಕೊಂಡೆವು. ಮ್ಯಾಕ್ಸಿಮಮ್ ಕಂಪನಿಗಳು ರಿಜಿಸ್ಟರ್ ಆ ರೀತಿ ರಿಜಿಸ್ಟರ್ ಮಾಡಿದರು. ಈ ವರ್ಷ ಕೂಡ ನನಗೆ ಒಂದು 300 ಕಂಪನಿ ಬರೋದು ನಿರೀಕ್ಷೆ ಇದೆ. ಈಗಾಗಲೇ ಒಂದು 285 ಕಂಪನಿಗಳು ರಿಜಿಸ್ಟರ್ ಆಗಿರ್ಬೋದು. 285 ಕಂಪನಿಗಳನ್ನು ನಾವು ಈಗಲೇ ಅಪ್ರೂವ್ ಮಾಡಿದ್ದೇವೆ. 15,000, ಒಂದು 16,000 ಜಾಬ್ಸ್ಗಳು ಈ ವರ್ಷ ನನಗೆ ಕಾಣ್ತಾ ಇದೆ ಉದ್ಯೋಗ ಮೇಳದಲ್ಲಿ. ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರಲ್ಲಿ 70 ಕಂಪನಿಗಳು ಈ ವರ್ಷ ದೊಡ್ಡ ಸಂಖ್ಯೆಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಈ ವರ್ಷ ಭಾಗವಹಿಸ್ತಿದ್ದಾರೆ. ಅದರಲ್ಲಿ ನೀವು ನೋಡಿದರೆ 22 ಕಂಪನಿಗಳು 200 ವೇಕೆನ್ಸೀಸ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಬ್ರಾಂಚ್ಗಳಿಗೆ ಇರುವುದು ನಾವು ನೋಡ್ತಿದ್ದೇವೆ. 22 ಕಂಪನಿಗಳು ಕೇವಲ ಅವ್ರಿಗೆ ಮಾತ್ರ ಬರ್ತಿದ್ದಾರೆ.
20 ಕಂಪನಿಗಳು, 150 ವೇಕೆನ್ಸೀಸ್. ಕೆಲವು ಬಾರಿ ಈ ಬಿ ಕಾಮ್ ಮಕ್ಕಳು, BBM ಮಕ್ಕಳು ಕೇವಲ IT, ITS, banking ಕಡೆ ಹೋಗ್ತಾರೆ. ಇವತ್ತು ನೀವು ಅರ್ಥ ಮಾಡ್ಕೊಳ್ಳಿ, ದೊಡ್ಡ ಸಂಖ್ಯೆಯಲ್ಲಿ ಈ ಮ್ಯಾನುಫ್ಯಾಕ್ಚರಿಂಗ್ ಸೆಕ್ಟರ್ ಕೂಡ ದೊಡ್ಡ ಸಂಖ್ಯೆಯಲ್ಲಿ BBM, B com ಮಕ್ಕಳನ್ನು ಮತ್ತು BA ಮಕ್ಕಳನ್ನು ಕೂಡ ಹೈರ್ ಮಾಡ್ತಿದ್ದಾರೆ.